ಎಲ್ಲರಿಗೂ ನಮಸ್ತೆ. ಆ, Shridevi Patil Classes Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಇ ಎಮ್ ಆರ್ ಎಸ್ ಅಂದರೆ ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ಬೋಧಕ ಮತ್ತು ಬೋಧಕೇತರ ಆ, ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ಅಧಿಸೂಚನೆಯಾಗಿ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ ಇಪ್ಪತ್ತ್ಮೂರಿದೆ. ಸೊ ಈ ಒಂದು ಇ ಎಮ್ ಆರ್ ಎಸ್ ಅಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದ್ದಾವೆ, ಆ ಒಂದು ಪೋಸ್ಟಿಗೆ ಯಾರು ಅರ್ಜಿಯನ್ನು ಸಲ್ಲಿಸ್ಬೋದು, ವೇತನ ಶ್ರೇಣಿ ಎಷ್ಟಿದೆ, ಈ ಕುರಿತಾಗಿ ನಾನು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಆ, ಇಲ್ಲಿ ಎಷ್ಟು ಪೋಸ್ಟ್ಗಳಿದ್ದಾವೆ ಅಂತಂದರೆ ಏಳು ಸಾವಿರದ ಎರಡು ನೂರ ಅರವತ್ತೇಳು ಪೋಸ್ಟ್ಗಳಿಗೆ ಸಂಬಂಧ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ನಡೀತಾ ಇದೆ. ಇದು ಇ ಎಮ್ ಆರ್ ಎಸ್ ಅಂತಂದರೆ ಏಕಲವ್ಯ ಮಾದರಿ ವಸತಿ ಶಾಲೆಗಳು ಅಥವಾ ಆ, ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಂಥೇಳಿ. ಇದು ಕೇಂದ್ರ ಸರ್ಕಾರದ ರಿಕ್ರೂಟ್ಮೆಂಟು. ಅಂತಂದರೆ ಭಾರತ ಸರ್ಕಾರದ ಅಧೀನದಲ್ಲಿರುವ ಒಂದು ಇ ಎಮ್ ಆರ್ ಎಸ್ ಸ್ಕೂಲ್ಗಳಿಗೆ ಆ, ನೇಮಕಾತಿ ನಡಿ ನಡೀತಾ ಇದೆ. ಇದು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಆ, ತೆರೆಯಲಾದಂಥ ವಸತಿ ಶಾಲೆಗಳಿವು. ಕರ್ನಾಟಕದಲ್ಲಿಯೂ ಕೂಡ ಇ ಎಮ್ ಆರ್ ಎಸ್ ಸ್ಕೂಲ್ಗಳಿದ್ದಾವೆ. ಆ ಒಂದು ಇ ಎಮ್ ಆರ್ ಎಸ್ ಸ್ಕೂಲ್ಗಳಲ್ಲಿ ಈಗ ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ನಡೀತಾ ಇದೆ. ಸೊ ಯಾವ್ಯಾವ ಹುದ್ದೆಗಳಿದ್ದಾವೆ, ಆ, ಈ ಒಂದು ಕುರಿತಾಗಿ ಒಂದು ಸಂಕ್ಷಿಪ್ತವಾದಂತಹ ಮಾಹಿತಿ ಈಗ ಇಲ್ಲಿ ನೋಡಿ. ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿಗೆ ಭರ್ತಿಗೆ ಅಧಿಸೂಚನೆ ಅಕ್ಟೋಬರ್ ಇಪ್ಪತ್ತ್ಮೂರು ಕೊನೆಯ ದಿನಾಂಕ ಅಂಥೇಳಿ ಮೆನ್ಷನ್ ಮಾಡಿದ್ದಾರೆ. ಈಗಾಗಲೇ ಹತ್ತೊಂಬತ್ತನೇ ತ ಡೇಟ್ಗೆ ಏನಾಗಿದೆ ಅಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಕೊನೆಯ ದಿನಾಂಕ ಅಕ್ಟೋಬರ್ ಇಪ್ಪತ್ತ್ಮೂರು ಅಂತಂದರೆ ಇನ್ನೂ ಟೈಮ್ ಇದೆ. ಎಲ್ಲರೂ ಕೂಡ ಅವ್ರು ಏನು ನಿಮ್ಮ ಕ್ವಾಲಿಫಿಕೇಷನ್, ಶೈಕ್ಷಣಿಕ ಅರ್ಹತೆಗೆ ಅನುಸಾರವಾಗಿ ವಿವಿಧ ಹುದ್ದೆಗಳಿದ್ದಾವೆ, ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನ್ ಪರೀಕ್ಷೆ ಆನ್ಲೈನ್ ಪರೀಕ್ಷೆ ಮೂಲಕ ಆಯ್ಕೆಯನ್ನು ಮಾಡಲಾಗುತ್ತೆ. ಆಯಾ ಹುದ್ದೆಗಳಿಗೆ ಅನುಸಾರವಾಗಿ ವಿವಿಧ ಪಠ್ಯಕ್ರಮ ಇದೆ. ಈಗ ಈ ಒಂದು ಇ ಎಮ್ ಆರ್ ಎಸ್ ಅಲ್ಲಿ ಏನೇನು ಹುದ್ದೆಗಳಿದಾವೋ ಆ ಹುದ್ದೆಗಳಿಗೆ ವಿಭಿನ್ನವಾದ ಪಠ್ಯಕ್ರಮವಿದೆ. ಆ ಪಠ್ಯಕ್ರಮಕ್ಕೆ ಅನುಸಾರವಾಗಿ ಆ, ನೇಮಕ ಪ್ರಕ್ರಿಯೆ ಆರಂಭವಾಗುತ್ತೆ. ಈಗ ಪಿ ಜಿ ಟಿ ಇದೆ, ಆಮೇಲೆ ಟಿ ಜಿ ಟಿ, ಆಮೇಲೆ J S A, junior secretariat assistant ಇದ್ದಾವೆ, ಲ್ಯಾಬ್ ಇದ್ದಾವೆ, ಆಮೇಲೆ ಅಕೌಂಟೆಂಟ್ ಇದೆ, ಆಮೇಲೆ ಪ್ರಿನ್ಸಿಪಲ್ಸ್ ಇದೆ. ಹೀಗೆ ಈ ಒಂದು ಇ ಎಮ್ ಆರ್ ಎಸ್ ಅಲ್ಲಿ ಹಲವಾರು ಹುದ್ದೆಗಳಿಗೆ ಹುದ್ದೆಗಳಿದ್ದಾವೆ. ಆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಕೂಡ ಬೇರೆ ಬೇರೆ ಇದೆ. ಆ ಪಠ್ಯಕ್ರಮ ಅನುಗುಣವಾಗಿ ನೇಮಕಾತಿ ಕೂಡ ನಡೆಯುತ್ತೆ ಅಂಥೇಳಿ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ರಾಜ್ಯದ ಇ ಎಮ್ ಆರ್ ಎಸ್ ಶಾಲೆಗಳಲ್ಲಿ ನೇಮಕ, ನಾನು ಹೇಳಿದೆ, ಕರ್ನಾಟಕದಲ್ಲಿ ಕೂಡ ಏನಿದ್ದಾವೆ ಅಂದರೆ ಬೇರೆ ಬೇರೆ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಇ ಎಮ್ ಆರ್ ಎಸ್ ಶಾಲೆಗಳನ್ನು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗಾಗಿ ಆ, ಒಂದು ತೆರೆಯಲಾದ ವಸತಿ ಶಾಲೆಗಳು ಆ ನೇಮಕಾತಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ಯಾವುದೇ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೂ ನಿಗದಿತ ವಿದ್ಯಾರ್ಹತೆಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕ ಪಡೆಯುವುದು ಕಡ್ಡಾಯವಾಗಿದೆ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಈಗ ನಾವು ಪ್ರಿನ್ಸಿಪಾಲ್ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಬಿ ಆಗಿರ್ ಬಿ ಎಡ್ ಆಗಿರಬೇಕು, ಪಿ ಜಿ ಆಗಿರಬೇಕು. ಹೀಗೆ P G, B Ed, ಪಿ ಯು ಸಿ ಪದವಿ ಏನಿದಾವೋ ಆ ಎಲ್ಲ ಒಂದು ನೀವು ಯಾವುದಕ್ಕೆ ಅರ್ಜಿ ಸಲ್ಲಿಸ್ತೀರೋ ಅದರಲ್ಲಿ ಶೇಕಡ ಐವತ್ತರಷ್ಟು ಎಲ್ಲದರಲ್ಲೂ ಪರ್ಸೆಂಟೇಜ್ ನೀವು ಮಾಡಿರಲೇಬೇಕೆಂಬುದು ಕಡ್ಡಾಯ ಅಂಥೇಳಿ ಮೆನ್ಷನ್ ಮಾಡಿದ್ದಾರೆ. ಸೊ ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ ಅನ್ನೋದನ್ನು ನಾವೀಗ ನೋಡೋಣ. ಇಲ್ಲಿ ನೋಡಿ, ಪ್ರಿನ್ಸಿಪಾಲ್ ಹುದ್ದೆಗಳು ಎರಡು ನೂರ ಇಪ್ಪತ್ತೈದು ಪ್ರಿನ್ಸಿಪಾಲ್ ಹುದ್ದೆಗಳಿದ್ದಾವೆ. ಆಮೇಲೆ ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ ಅಂದರೆ P G T P G T ಎಷ್ಟಿದ್ದಾವೆ ಅಂದರೆ ಸಾವಿರದ ನಾಲ್ಕುನೂರ ಅರವತ್ತಿದ್ದಾವೆ. T G T trained graduate teacher T G T ಮೂರು ಸಾವಿರದ ಒಂಬೈನೂರ ಅರವತ್ತೆರಡು ಇದ್ದಾವೆ. ಆಮೇಲೆ ಸ್ಟಾಫ್ ನರ್ಸ್ ಐದುನೂರ ಐವತ್ತಿದ್ದಾವೆ. ಹಾಸ್ಟೆಲ್ ವಾರ್ಡನ್ ಆರುನೂರ ಮೂವತ್ತೈದು ಇದ್ದಾವೆ. ಅಕೌಂಟೆಂಟ್ ಅರವತ್ತೊಂದು ಇದ್ದಾವೆ. ಆಮೇಲೆ ಜೆ ಎಸ್ ಎ ಅಂದರೆ ಜೂನಿಯರ್ ಸೆಕ್ರೆಟ್ರಿಯೇಟ್ ಅಸಿಸ್ಟೆಂಟ್ ಎರಡು ನೂರ ಇಪ್ಪತ್ತೆಂಟು ಇದ್ದಾವೆ. ಆಮೇಲೆ ಲ್ಯಾಬ್ ಅಟೆಂಡೆಂಟ್ ನೂರ ನಲ್ವತ್ತಾರು ಇದ್ದಾವೆ. ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಶೈಕ್ಷಣಿಕ ಅರ್ಹತೆಗಳು, ಈ ಶೈಕ್ಷಣಿಕ ಅರ್ಹತೆಗಳ ಬಗ್ಗೆ ನಾನು ಡೀಟೇಲ್ಡಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಈಗ ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಅಂದರೆ ಪಿ ಜಿ ಆಗಿರಬೇಕು, ಪ್ಲಸ್ ಬಿ ಎಡ್ ಆಗಿರಬೇಕು. P G plus B Ed ಕಡ್ಡಾಯವಾಗಿ ಆಗಿರಬೇಕು. ಇನ್ನು ಪಿ ಜಿ ಟಿ ಮತ್ತು ಟಿ ಜಿ ಟಿ ಇವೆರಡನ್ನ ತೆಗೆದುಕೊಂಡ್ರೆ ನಾವಿಲ್ಲಿ B Ed degree, T G ಟಿಗೆ ಡಿಗ್ರಿ ಪದವಿನೂ ಬೇಕು, ಬಿ ಎಡ್ ಆಗಿರಬೇಕು. ಇಲ್ಲಿ ಕೂಡ ಅಷ್ಟೇ ಪಿ ಜಿ ಟಿ ಪದವಿಯನ್ನು ಇದು ಮಾಡಬೇಕು. ಸ್ಪೆಸಿಫಿಕ್ ಇಲ್ಲಿ ಸಬ್ಜೆಕ್ಟ್ ಬರುತ್ತೆ ಪಿ ಜಿ ಟಿಯಲ್ಲಿ, ಸ್ಪೆಸಿಫಿಕ್ ಸಬ್ಜೆಕ್ಟ್ಗಳಲ್ಲಿ ನೇಮಕಾತಿ ನಡೆಯುತ್ತೆ. ಫಿಸಿಕ್ಸ್ ಆಗಿರ್ಬೋದು, ಕೆಮಿಸ್ಟ್ರಿ ಆಗಿರ್ಬೋದು, ಆಮೇಲೆ ಬಾಟನಿ ಆಗಿರ್ಬೋದು. ಈ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ಗಳಲ್ಲಿ ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ನ ನೇಮಕ ಮಾಡ್ಕೊತಾರೆ. ಇಲ್ಲಿ ಬಿ ಎಡ್ ಆಗಿರಬೇಕು. ಆಮೇಲೆ ಪಿ ಜಿ ಕೂಡ ಕೇಳ್ತಾರೆ. ಅಂದರೆ ಯಾವುದೇ ವಿಷಯದಲ್ಲೂ ಕೂಡ ಪ್ರತಿಯೊಂದು ವಿಷಯದಲ್ಲಿ ಶೇಕಡ ಫಿಫ್ಟಿ ಪರ್ಸೆಂಟನ್ನು ನಾವು ತೆಗೆದಿರಲೇಬೇಕು. ಇನ್ನು ಸ್ಟಾಫ್ ನರ್ಸ್ ಅಂತಂತ ಅಂದರೆ ಇಲ್ಲಿ ಬಿ ಎಸ್ ಸಿ ನರ್ಸಿಂಗನ್ನು ಮುಗಿಸಿರಬೇಕು, ಬಿ ಎಸ್ ಸಿ ನರ್ಸಿಂಗ್ ಆಗಿರಬೇಕು. ಆಮೇಲೆ ಹಾಸ್ಟೆಲ್ ವಾರ್ಡನ್, ಹಾಸ್ಟೆಲ್ ವಾರ್ಡನ್ಗೆ ಡಿಗ್ರಿ ಸಾಕು. ಬಿ ಎ ಪದವಿಯನ್ನು ಪ ಡಿಗ್ರಿ ಮುಗಿದವರು ಹಾಸ್ಟೆಲ್ ವಾರ್ಡನ್ಗೆ ಇದನ್ನ ಮಾಡಿರಬೇಕು. ಇನ್ನು ಅಕೌಂಟೆಂಟ್, ಅಕೌಂಟೆಂಟ್ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ವಾಣಿಜ್ಯದಲ್ಲಿ ಪದವಿಯನ್ನು ಪಡ್ಕೊಂಡಿರಬೇಕು. ಅಂತಂದರೆ ವಾಣಿಜ್ಯದಲ್ಲಿ ಪದವಿ ಅಂದರೆ ಪಿ ಯು ಸಿಯಲ್ಲಿ ಕಾಮರ್ಸ್ ಮಾಡಿರಬೇಕು. ಅದೇ ರೀತಿಯಾಗಿ ವಾಣಿಜ್ಯದಲ್ಲಿ ಅಂದರೆ ಬಿ ಕಾಮ್ ಮುಗ್ದಿರಬೇಕು ಅಂಥೇಳಿ. ಇನ್ನು J S A junior secretariat assistant, ಇದಕ್ಕೆ ಪಿ ಯು ಸಿ ಆಗಿರಬೇಕು. ಆಮೇಲೆ ಇಲ್ಲಿ ಕಂಪ್ಯೂಟರ್ ಸ್ಪೀಡನ್ನು ನೋಡ್ತಾರೆ. ಒಂದು ನಿಮಿಷದಲ್ಲಿ ಮೂವತ್ತೈದು ಇಂಗ್ಲೀಷ್ ಪದಗಳ ಟೈಪಿಂಗ್ ಮಾಡಬೇಕು, ಅಥವಾ ಒಂದು ನಿಮಿಷದಲ್ಲಿ ಮೂವತ್ತು ಹಿಂದಿ ಪದಗಳ ಟೈಪಿಂಗ್ ಬರುತ್ತೆ ಇಲ್ಲಿ ಇಲ್ಲಿ ಆಗ ಅಸಿಸ್ಟೆಂಟಲ್ಲಿ. ಇನ್ನು ಲ್ಯಾಬ್ ಅಟೆಂಡೆಂಟ್, ಇಲ್ಲಿ ಟೆಂತು ಪ್ಲಸ್ ಡಿಪ್ಲೊಮಾ, ಆಮೇಲೆ ಲ್ಯಾಬಿಗೆ ಸಂಬಂಧಪಟ್ಟಂಥ ಲ್ಯಾಬಿಂದ ಆ ಕೋರ್ಸ್ ಮುಗಿಸಿದಂಥ ಒಂದು ಪ್ರಮಾಣ ಪತ್ರ ಕೂಡ ಇಲ್ಲಿ ಲ್ಯಾಬ್ ಅಟೆಂಡೆಂಟ್ಗೆ ಕೇಳ್ತಾರೆ. ಸೊ ಹೀಗೆ ವಿವಿಧ ಹುದ್ದೆಗಳಿಗೆ ವಿವಿಧವಾದಂಥ ಒಂದು ಶೈಕ್ಷಣಿಕ ಅರ್ಹತೆಗಳನ್ನು ಅರ್ಹತೆಗಳನ್ನು ಹೊಂದಿರಬೇಕು. ಇದು ಸಂಬಂಧಪಟ್ಟಂಗೆ ನಾನು ಪಿ ಜಿ ಟಿಗೆ ಎಷ್ಟು ಯಾವ ರೀತಿಯಾಗಿರಬೇಕು, ಇದ್ರ ಸಂಬಂಧಪಟ್ಟಂಗೆ ಪ್ರತಿಯೊಂದು ಶೈಕ್ಷಣಿಕ ಅರ್ಹತೆ ವಿಡಿಯೋಗಳನ್ನು ಡೀಟೇಲ್ಡಾಗಿ ನಾನು ಹಾಕ್ತೀನಿ. ಇನ್ನು ನೆಕ್ಸ್ಟು ಏನಿದೆ ಅಂದರೆ ವೇತನ ಶ್ರೇಣಿ ಈ ಪ್ರಿನ್ಸಿಪಾಲ್ ಹುದ್ದೆಗೆ ಎಷ್ಟಿರುತ್ತೆ ವೇತನ ಶ್ರೇಣಿ ಅಂದರೆ ಎಪ್ಪತ್ತೆಂಟು ಸಾವಿರದ ಎಂಟುನೂರರಿಂದ ಎರಡು ಲಕ್ಷ ಒಂಬತ್ತು ಸಾವಿರವರೆಗೂ ವೇತನ ಶ್ರೇಣಿಯನ್ನು ನೀವು ಪಡ್ಕೊತೀರ. ಪಿ ಜಿ ಟಿಗೆ ನಲವತ್ತೇಳು ಸಾವಿರದ ಆರುನೂರರಿಂದ ಒಂದು ಲಕ್ಷ ಐವತ್ತೊಂದು ಸಾವಿರದ ನೂರರವರೆಗೂ ಇದೆ. ಇನ್ನು ಟಿ ಜಿ ಟಿಗೆ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರರಿಂದ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರವರೆಗೂ ಕೂಡ ವೇತನ ಶ್ರೇಣಿ ಇದೆ. ಇನ್ನು ಸ್ಟಾಫ್ ನರ್ಸ್ಗೆ ಸಂಬಂಧಪಟ್ಟಂತೆ ಮತ್ತು ಹಾಸ್ಟೆಲ್ ವಾರ್ಡನ್ನು ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರರಿಂದ ತೊಂಬತ್ತೆರಡು ಸಾವಿರವರೆಗೂ ಇದೆ. ಇನ್ನು ಅಕೌಂಟೆಂಟ್ಗೆ ಮೂವತ್ತೈದು ಸಾವಿರದ ನಾಲ್ಕುನೂರರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದ ನಾಲ್ಕುನೂರವರೆಗೂ ವೇತನ ಶ್ರೇಣಿ ಇದೆ. ಆಮೇಲೆ J S A J S ಎಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಬೇಸಿಕ್ ಇದು ಅರವತ್ತ್ಮೂರು ಸಾವಿರದ ಎರಡು ನೂರವರೆಗೂ ವೇತನ ಶ್ರೇಣಿ ಇದೆ. ಲ್ಯಾಬ್ ಅಟೆಂಡೆಂಟ್ಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬೈನೂರವರೆಗೂ ವೇತನ ಶ್ರೇಣಿಯನ್ನು ನಿಗದಿಪಡಿಸಲಾಗಿದೆ. ಸೊ ಎಲ್ಲ ಪೋಸ್ಟ್ಗಳಿಗೂ ಕೂಡ ಒಳ್ಳೆಯ ವೇತನ ಶ್ರೇಣಿ ಇದೆ. ಅದೇ ರೀತಿ ಇದು ಒಂದು ಹುದ್ದೆಗೆ ಸಂಬಂಧಪಟ್ಟಂಥ ವೇತನ ಶ್ರೇಣಿ. ಆಮೇಲೆ ಹುದ್ದೆಗಳು ಎಷ್ಟು ಹುದ್ದೆಗಳಿದ್ದಾವೆ ಅಂಥೇಳಿ ವಿವರ. ಈಗಾಗಲೇ ಕೊ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ, ಕೊನೆಯ ದಿನಾಂಕ ಇದಾಗಿದೆ. ಸೊ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಹಲವಾರು ಎಮ್ ಒಂದು ಇ ಎಮ್ ಆರ್ ಎಸ್ ಸ್ಕೂಲ್ಗಳು ಇರುವುದರಿಂದ ನೇಮಕಾತಿ ಕೂಡ ಇಲ್ಲೇ ನಡಿ ನಡೆಯುತ್ತೆ. ಸೊ ಡಿಗ್ರಿ ಮುಗಿಸಿದವರು, P G plus B Ed ಆದವರು, B A plus B Ed ಆದವರು, ಆಮೇಲೆ P U C B com ಆದವರು, ಪಿ ಯು ಸಿ ಕಾಮರ್ಸ್ ತೊಗೊಂಡು ಬಿ ಕಾಮ್ ಮುಗಿಸಿದವರು, ಅದೇ ರೀತಿಯಾಗಿ ಲ್ಯಾಬ್ ಅಟೆಂಡೆಂಟ್ಗೆ ಟೆಂತು ಡಿಪ್ಲೊಮಾ ಲ್ಯಾಬಿಂದ ಒಂದು ಸರ್ಟಿಫಿಕೇಟ್ ಪ್ರಮಾಣ ಪತ್ರ ತೆಗೆದುಕೊಂಡವರು ಏನಿದ್ದೀರ, B A, B Ed, P G, M A, M Ed ಇವರೆಲ್ಲರೂ ಕೂಡ ಇವೆಲ್ಲ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ನಿಮ್ಮ ಶೈಕ್ಷಣಿಕ ಅರ್ಹತೆ ಅನುಸಾರವಾಗಿ ನೀವು ಯಾವುದಕ್ಕೆ ಅರ್ಹರಿದ್ದೀರಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗಾಗಲೇ ಅರ್ಜಿ ಸಲ್ಲಿಕೆ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂಥೇಳಿ ನಿಗದಿಪಡಿಸಲಾಗಿದೆ. ಸೊ ನೀವೆಲ್ಲರೂ ಕೂಡ ನಿಮ್ಮ ಒಂದು ಅರ್ಹತೆಗೆ ಅನುಸಾರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಒಳ್ಳೆಯ ಪೋಸ್ಟ್ಗಳಿದ್ದಾವೆ ಎಲ್ಲವೂ ಕೂಡ. ಸೊ ಇದಿ ಇದಿಷ್ಟಾಗಿತ್ತು ಇ ಎಮ್ ಆರ್ ಎಸ್ಸಲ್ಲಿ ಸಮ ಇ ಎಮ್ ಆರ್ ಎಸ್ ಒಂದು ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸಂಕ್ಷಿಪ್ತ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಹಾಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. Thank you.